ನಾವು ನಿಮ್ಗ ಮುಂಚೆ ಈ Biotorium magnetic bed ಅನ್ನು ಕೊಟ್ಟಿದ್ದೀವಿ.
ಹಾ ರೀ.
ನಿಮಗ ಮುಂಚೆ ತ್ರಾಸ ಬಹಳಷ್ಟಿತ್ತು.
ಹಾ.
ಓಕೆ, ಅದಕ್ಕಾಗಿ ತಮ್ಮ ಹೆಸರು ಏನ್ ಹೇಳ್ರಿ?
ನನ್ನ ಹೆಸರು ಕುಸುಮಾ ನಾಗಪ್ಪ ಪಾರ್ಕ್ನಳ್ಳಿ.
ಯಾವ್ರ ನಿಮ್ದ್ರಿ?
ಐನಾಪುರ.
ಐನಾಪುರ್. ಓಕೆ, ನಮ್ ಪ್ರಾಡಕ್ಟ್ ತಗೋಬೇಕಾರ ನಿಮಗ್ ಮುಂಚೆ ಏನೇನ್ ತ್ರಾಸ ಇತ್ರಿ?
ಮೊಳಕಾಲ್ ನೋವು ರೀ, ನಡ ನೋವ, ಆಮೇಲೆ ಗೋಣ್ ಚಂಡ್ ಬಿಗಿದು, ಕೈಕಾಲ್ ಹರಿದು, ಎಲ್ಲ ಬಾಳ ತ್ರಾಸ ಇತ್ರಿ.
ಹಾ ರೀ.
ತ್ರಾಸ ಇತ್ತನ ನಾ ಬೆಡ್ ತಗೊಂಡಿನಿ.
ಹಾ ರೀ, ಓಕೆ. ಇವಾಗ ನೀವು ಪ್ರಾಡಕ್ಟ್ ತಗೊಂಡು ಸುಮಾರು ಒಂದ್ 4-5 ತಿಂಗಳ ಅಂತೂ ಆತ್ರಿ.
ಹಾ, ಆಯ್ತ್ರಿ.
ಆ ಪ್ರಾಡಕ್ಟ್ ಯೂಸ್ ಮಾಡಿ ಎಷ್ಟ್ ದಿನ ಹಂಗಂದ್ರ ನಿಮ್ಗೆ ಆರಾಮ ಆಗೈತ್ರಿ?
ನಂಗ ಪ್ರಾಡಕ್ಟ್ ಯೂಸ್ ಮಾಡಿದ ಬಳಕ್ರಿ 15 ದಿವಸದಾಗ ಅಂದ್ರ ನಂಗ್ ರಿಸಲ್ಟ್ ಬಂದತ್ರಿ.
ರಿಸಲ್ಟ್ ಕೊಟ್ಟೈತಿ.
ಹಾ.
ಒಂದ್ ಬರ್ಬರ್ತೆಲ್ಲ ಆರಾಮ ಆಕೋತ್ ಬಂದೈತಿ.
ಹಾ.
ಓಕೆ.
ಹ್ಮ್.
ಇವಾಗ ಮತ್ತೆ ನಿಮಗೆ ಈ ಪ್ರಾಡಕ್ಟ್ ದಿಂದ ಯಾವ ರೀತಿ ಅನುಕೂಲ ಆಗೈತೈತ್ರಿ?
ಒಂದ್ ಸ್ವಲ್ಪ ಕಾಲ್ ನುಸದ್ ಕಡಿಮೆ ಆಗೈತ್ರಿ, ಕಳಿ ಬರೋದ್ ಕಡಿಮೆ ಆಗೈತಿ, ಮೈ ಕೈ ಹೊಡಿದು, ಮತ್ತ ಕೈ ಕಾಲ್ ಜುಮ್ ಬರ್ತಿದ್ದು.
ಹಾ ರೀ.